ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸೊ ತುಂಬ ಜನ ನನ್ನ ನಿನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ತುಂಬ ಜನ ಕಮೆಂಟ್ ಮಾಡಿದ್ರಿ, ಹಾಗೆ ಪರ್ಸ್ನಲಲ್ಲೂ ಕೂಡ ಇನ್ಸ್ಟಾಗ್ರಾಮಲ್ಲೂ ಕೂಡ ಕಮೆಂಟ್ ಮಾಡಿದ್ರಿ, ಹಾಗೆ ಫೇಸ್ಬುಕ್ಕಲ್ಲೂ ಕೂಡ, ಅದೇ ರೀತಿಯಾಗಿ ಯೂಟ್ಯೂಬಲ್ಲೂ ಕೂಡ ಸಾಕಷ್ಟು ನನ್ನ ಫ್ಯಾಮಿಲಿ ಅಂತಲೇ ಹೇಳ್ಬೋದು, ಯೂಟ್ಯೂಬ್ ಕೂಡ ಅಲ್ಲೂ ಕೂಡ ಸಾಕಷ್ಟು ಜನ ವಿಶ್ ಮಾಡಿದ್ದೀರಾ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಸ್ನೇಹಿತರೆ. ಯಾವ ರೀತಿಯಾಗಿ ನಾನು ನಿಮಗೆ thank you ಹೇಳಬೇಕು ಅಂತ ಖಂಡಿತ ನಂಗೆ ಗೊತ್ತಾಗ್ತಾ ಇಲ್ಲ. ಬಟ್ ಈ ಒಂದು ವಿಚಾರದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ಸೊ ನನ್ನ ಮೇಲೆ ಇಟ್ಟಿರುವಂತಹ ಪ್ರೀತಿ, ಹಾಗೆ ನನ್ನ ಫ್ಯಾಮಿಲಿ ಮೇಲೆ ಇಟ್ಟಿರುವಂತಹ ಒಂದು ನಿಮ್ಮ ಪ್ರೀತಿ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾರೆಲ್ಲ ಸೊ ವಿಶ್ ಮಾಡಿದ್ದೀರಾ, ಹಾಗೆಯೇ ವಿಶ್ ಮಾಡದೇ ಇರ್ಬೋದು, ಸೊ ನೀವೆಲ್ಲರೂ ಕೂಡ ಒಂದು ಒಳ್ಳೆ ಮನೋಭಾವದಿಂದ ನನಗೆ ಒಂದು ವಿಶ್ ಮಾಡಿರ್ತೀರಲ್ಲ, ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಸ್ನೇಹಿತರೆ. ಸೊ ಇದೊಂದು ಒಂದು ಖುಷಿಯಾದ ವಿಚಾರ. ಸೊ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ನೀವೆಲ್ಲರೂ ಕೂಡ. ಸೊ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ. ನನ್ನ ಪ್ರತಿಯೊಂದು ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಹಾಗೆಯೇ ಸಾಕಷ್ಟು ವಿಡಿಯೋಗಳನ್ನು ರೀಚ್ ಮಾಡೋ ಹಾಗೆ ಮಾಡಿ. ಸೊ ನಿಮಗೆ ಯಾವ ರೀತಿ ವಿಡಿಯೋಗಳನ್ನು ಮಾಡಿದ್ರೆ ಇಷ್ಟ ಆಗತ್ತೆ ಹೇಳಿ, ಅದೇ ರೀತಿಯಾದ ವಿಡಿಯೋಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಡೈಲಿ ವ್ಲಾಗ್ಸ್ ಆಗಿರ್ಬೋದು ಅಥವಾ ಸ್ಕಿನ್ ಕೇರ್ ಟಿಪ್ಸ್ ಆಗಿರ್ಬೋದು. ತುಂಬ ಜನ ಇತ್ತೀಚಿನ ದಿನಗಳಲ್ಲಿ ಕೇಳ್ತಾ ಇರುವಂಥದ್ದು ಏನಂತ ಅಂದರೆ, ನನ್ನ ಬಿಫೋರ್ ವಿಡಿಯೋನ ಮತ್ತು ಪ್ರೆಸೆಂಟ್ ಆಗಿರುವಂತಹ ನನ್ನ ವಿಡಿಯೋನ ನೋಡಿದ್ರೆ ನಿಮಗೆ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಕೇಳ್ತಾ ಇದ್ದೀರಾ. ಯಾಕಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ನೀವು ವೆಯ್ಟ್ ಲಾಸ್ ಆಗಿದ್ದೀರಾ, ಹೇಗೆ ವೆಯ್ಟ್ ಲಾಸನ್ನು ಮಾಡ್ಕೊಂಡಿದ್ದೀರಾ, ಯಾವ್ದಾದ್ರು ಶೇಕ್ಗಳನ್ನು ಕುಡಿತಾ ಇದ್ದೀರಾ ಅಥವಾ ಜಿಮ್ಗೆ ಹೋಗ್ತಾ ಇದ್ದೀರಾ, ಅಥವಾ ನೀವೇನಾದ್ರು ಬೇರೆ ಡಯಟ್ ಫುಡ್ ಅಂತ ಹೇಳ್ಬಿಟ್ಟು ಬೇರೆ ಏನಾದ್ರು ಫಾಲೋ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ನಮಗೆ ಸ್ವಲ್ಪ ಐಡಿಯಾ ಕೊಡಿ, ಯಾವ ರೀತಿಯಾಗಿ ಮಾಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ ಅಂದರೆ ಇಲ್ಲಿ ಮಿಲ್ಕ್ ಶೇಕ್ಗಳನ್ನ ಶೇಕ್ಗಳಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಅದು ನಾನೇನು ಎಕ್ಸ್ಪ್ಲೇನ್ ಮಾಡೋದು ಬೇಡ. ಆ ಶೇಕ್ಗಳನ್ನ ಕುಡಿದ್ರೆ ಮಾತ್ರ ಡಯಟ್ ಆಗುವಂಥದ್ದು, ಹಾಗೆ ಬಾಡಿ ಕರಗುವಂಥದ್ದು ಹೌದಾ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಇಲ್ಲ. ಸೊ ನಾನು ಮನೆಯಲ್ಲೇ ಮಾಡುವಂತಹ ಊಟವನ್ನು ತಿಂದು ನನ್ನ ವೆಯ್ಟ್ ಲಾಸ್ ಜರ್ನಿಯನ್ನು ಮಾಡ್ಕೊಂಡಿರುವಂಥದ್ದು. ಸೊ ನಾನು first seventy two K G ಅಷ್ಟಿದ್ದೆ. So ನೀವು ನಮ್ಮ ಹಿಂದಿನ ವಿಡಿಯೋನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಸೊ ಒಂದು ಟೂ ಮಂತ್ಸ್ ಬ್ಯಾಕ್ ವಿಡಿಯೋನೋ ಅಥವಾ ತ್ರೀ ಮಂತ್ಸ್ ಬ್ಯಾಕ್ ವಿಡಿಯೋನ ನೋಡಿ ನಾನು ಹೆಂಗಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಬಟ್ ಅಟ್ ಪ್ರೆಸೆಂಟಿನ ವಿಡಿಯೋನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾನು ಎಷ್ಟು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ, ನನ್ನ ವೆಯ್ಟ್ ಲಾಸ್ ಹೇಗಾಗಿದೆ ಅನ್ನೋದು ನೀವು ಅರ್ಥ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಖಂಡಿತ ಶೇರ್ ಮಾಡ್ಕೊತೀನಿ. ಯಾಕಂದರೆ ತುಂಬ ಜನ ಹೆಣ್ಮಕ್ಳಿಗೆ ಏನಂದರೆ ಪಾಪ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋದೇ ಮೇಯ್ನ್ ರೀಸನ್. ಯಾಕಂದರೆ ಮದುವೆ ಆಗೋತ್ತಿಗೆ ಎಲ್ಲರೂ ಕೂಡ ಚಿಕ್ಕದು ಸಣ್ಣ ಆಗಿರ್ತೀರ. ಆ ಮದುವೆ ಆದಮೇಲೆ ಏನಾಗುತ್ತೆ, ಪಾಪು ಆಗುತ್ತೆ. ಪಾಪು ಆದಮೇಲೆ ಸೊ ನಮ್ಮ ಆಟೋಮೆಟಿಕ್ಲಿ ನಮ್ಮ ವೆಯ್ಟ್ ಏನಾಗುತ್ತೆ, ಗೇಯ್ನ್ ಆಗುತ್ತೆ. ಸೊ ನಾವು ತಿಂದೇ ದಪ್ಪ ಆಗ್ತೀವಿ ಅನ್ನೋದು ಸುಳ್ಳು.
ಮಗು ಆದಮೇಲೆ ನಿದ್ದೆ ಸರಿಯಾಗಿ ಮಾಡದೇ ಇರುವಂಥದ್ದು, ಅಥವಾ ಟೈಮು ಮಕ್ಕಳನ್ನ ನೋಡ್ಕೊಳೋದ್ರಲ್ಲೇ ಬ್ಯುಸಿ ಆಗುವಂಥದ್ದು, ಸರಿಯಾಗಿ ತಿನ್ನೋಕ್ಕಾಗದೇ ಇರುವಂಥದ್ದು, ಈ ರೀತಿ ಪ್ರಾಬ್ಲಮ್ಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಮಹಿಳೆಯರಲ್ಲಿ. ಸೊ ಈ ಥರ ಪಿ ಸಿ ಓ ಡಿ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿಂದ ಕೂಡ ವೆಯ್ಟ್ ಲಾಸ್ ಆಗುವಂಥದ್ದು ಅಥವಾ ವೆಯ್ಟ್ ಗೇನ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಅದರಲ್ಲೂ ಮೇಯ್ನಾಗಿ ವೆಯ್ಟ್ ಗೇನ್ ಆಗುವಂಥದ್ದು ಮಹಿಳೆಯರು. ಸೊ ಯಾವುದೇ ಫುಡ್ ತಿಂದ್ರೂ ನಾವು ಡಯಟ್ ಮಾಡ್ತಾ ಇದ್ದೀವಿ, ಆದರೂ ಕೂಡ ವೆಯ್ಟ್ ಗೇನ್ ಆಗ್ತಾ ಇದೆ ಅನ್ನೋದು ಒಂದಿಷ್ಟು ಜನ ಮಹಿಳೆಯರ ಕಂಪ್ಲೇಂಟ್ ಅಂತಲೇ ಹೇಳ್ಬೋದು. ಸೊ ನಿಮ್ಮಲ್ಲಿ ಯಾರಿಗಾರು ನಾ ವಿಡಿಯೋನ ನೋಡ್ತಾ ಇರೋರಿಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದರೆ, ನಿಮ್ಮ ವೆಯ್ಟನ್ನು ಕಡಿಮೆ ಮಾಡ್ಕೋಬೇಕಂತಿದ್ರೆ ಖಂಡಿತ ಕಮೆಂಟ್ ಮಾಡಿ, ನಾನು ಖಂಡಿತ ಹೇಳ್ತೀನಿ. ಇಲ್ಲಿ ನಾನು ಯಾವುದೇ ರೀತಿಯಾಗಿ ಪ್ರಮೋಷನ್ ವಿಡಿಯೋ ಅಂತೂ ಖಂಡಿತ ಮಾಡ್ತಾ ಇಲ್ಲ, ನನ್ನ ಓನ್ ಎಕ್ಸ್ಪೀರಿಯನ್ಸಿಂದಲೇ ನಾನು ಮಾಡೋದು. ನೀವು ನನ್ನ ಹಿಂದಿನ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದರಲ್ಲೂ ತುಂಬ ಜನ ನಂಗೆ ಕಮೆಂಟ್ ಮಾಡಿದ್ದೀರಾ, ಮೇಡಮ್ ಹೇಗೆ ಸಣ್ಣ ಆದ್ರಿ ಇಷ್ಟೊಂದು, ನಿಮ್ಮ ಮುಂಚೆ ವಿಡಿಯೋಕ್ಕೂ ಈಗ ವಿಡಿಯೋಕ್ಕೂ ತುಂಬಾ ಡಿಫ್ರೆಂಟ್ ಇದೆ, ಹೇಗೆ ಸಣ್ಣ ಆದ್ರಿ, ನಮಗೂ ಸ್ವಲ್ಪ ಹೇಳಿ ಟಿಪ್ಸು ಅಂತೇಳಿ ಪರ್ಸ್ನಲಾಗಿ ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಕಮೆಂಟ್ ಮಾಡ್ತಿದ್ರಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ಲತಾ ನವೀನ್ ಅಂತಲೇ ಇದೆ, ದಯವಿಟ್ಟು ಹೋಗಿ ಅಲ್ಲೂ ಕೂಡ ಫಾಲೋ ಮಾಡಿ. ಅಲ್ಲೂ ಕೂಡ ನಾನು ಮಿನಿ ವ್ಲಾಗ್ಗಳನ್ನ ಶೇರ್ ಮಾಡ್ಕೊತೀನಿ. ಹಾಗೆಯೇ ನನ್ನ ಏನು ವೆಯ್ಟ್ ಲಾಸ್ ಜರ್ನಿ ಏನೇನು ಕಾರಣ ಅನ್ನೋದನ್ನು ಕೂಡ ಹೇಳ್ತೀನಿ. ಹಾಗಾಗಿ ಸೊ ಈ ಥರ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ನಾನು ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ಪ್ರಮೋಷನ್ ಮಾಡ್ತಾ ಇಲ್ಲ, ಜೊತೆಗೆ ನೀವು ವೆಯ್ಟ್ ಲಾಸ್ ಆಗಬೇಕು, ಈ ಶೇಕ್ ಕುಡೀರಿ, ಆ ಶೇಕ್ ಕುಡೀರಿ, ನೀವು ಜಿಮ್ಗೆ ಹೋಗಿ ಸೇರಬೇಕು ಅನ್ನೋದು ಕೂಡ ಹೇಳ್ತಾ ಇಲ್ಲ. ಸೊ ಮನೆಯಲ್ಲೇ ಹೊಟ್ಟೆ ತುಂಬ ಊಟ ಮಾಡಿ ಹೇಗೆ ವೆಯ್ಟ್ ಲಾಸ್ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳ್ತೀನಿ. ಆಮೇಲೆ ಫಂಕ್ಷನಿಗೆಲ್ಲ ಹೋದರೆ ನಾನು ತಿನ್ನಂಗೆ ಇಲ್ವಂತೆ, ನಾವು ಫಂಕ್ಷನಿಗೆ ಬಂದಿದ್ದು ವೇಸ್ಟ್ ಅಂತೆ ಅನ್ನೋದು ಸಾಕಷ್ಟು ಜನರಿಗಿರುತ್ತೆ. ಸೊ ಆ ಥರ ಖಂಡಿತ ಇಲ್ಲ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಹೇಳಿ ಅಂತ ಹೇಳ್ತೀನಿ. ಈಗ ನಾನು ಹೇಳ್ತಾ ಇರುವಂಥ ವಿಚಾರ ಇದಿಷ್ಟು ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಸ್ನೇಹಿತರೆ. ಸೊ ನಿಮ್ಮಲ್ಲಿ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಈಗ ನಾನು ಹೇಳ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣವನ್ನು ಪ್ರತಿಯೊಬ್ಬ ಮಹಿಳೆಯರ ಖಾತೆಗೂ ಕಡೆ ಜಮಾ ಆಗಿದೆ. ಸೊ ಎಲ್ಲ ಮಹಿಳೆಯರಿಗೂ ಬಂದಿದೆ. ಎಲ್ಲ ಒಂದು ಸ್ವಲ್ಪ ಜನ ಒಂದು ಫೈವ್ ಆರ್ ಟೆನ್ ಪರ್ಸೆಂಟ್ ಜನ ಮಹಿಳೆಯರಿಗೆ ಪೆಂಡಿಂಗ್ ಇದೆ, ಅದು ಬಿಟ್ಟರೆ ಮತ್ತೆಲ್ಲ ಮಹಿಳೆಯರಿಗೂ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ತುಂಬ ಜನ ಕೇಳ್ತಾ ಇರೋದು ಈಗ ಏನಂದರೆ, ಗೃಹಲಕ್ಷ್ಮಿ ಯೋಜನೆ ಹದಿನೇಳನೇ ಕಂತಿನ ಹಣ ನಮ್ಗೆ ಜಮಾ ಆಗಿಲ್ಲ, ಸೊ ಯಾವಾಗ ಬರುತ್ತೆ, ನಾವು ಕಾಯ್ತಾ ಇದ್ದೀವಿ, ಇನ್ನೂ ಕೂಡ ಹಣ ಹಣ ಖಾತೆಗೆ ಜಮಾ ಆಗಿಲ್ಲ, ಸೊ ನೀವು ಸಂಜೆಯಿಂದನೇ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಿದ್ರಿ, ಯಾವಾಗ ಬರುತ್ತೆ, ಇನ್ನೂ ಬಂದಿಲ್ಲ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ. ಸೊ ನಮ್ದು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಚಿತ್ರದುರ್ಗ, ಹಾಗೆ ಬೀದರ್, ರಾಯಚೂರು, ಹುಬ್ಳಿ, ಧಾರವಾಡ, ಹೊಸಪೇಟೆ, ಹಾಗೆ ಏನು ನಮ್ಮ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಸೊ ಬೇರೆ ಬೇರೆ ಡಿಸ್ಟ್ರಿಕ್ಗಳು, ತಾಲೂಕುಗಳಿಂದ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಒಂದು ವಿಚಾರವನ್ನು ಕ್ಲಾರಿಟಿ ಕೊಟ್ಬಿಡ್ತೀನಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹದಿನೇಳನೇ ಕಂತಿನ ಹಣ ಖಂಡಿತವಾಗ್ಲೂ ರಿಲೀಸ್ ಆಗಿಲ್ಲ, ಯಾವ ಮಹಿಳೆಯರ ಖಾತೆಗೂ ಜಮಾ ಆಗಿಲ್ಲ. ಹದಿನಾರನೇ ಕಂತಿನ ಹಣ ರಿಲೀಸ್ ಆಗಿ ಒಂದು ವಾರ ಆಯಿತು, ಸಾಕಷ್ಟು ಜನರಿಗೆ ಬಂದಿದೆ, ಸಾಕಷ್ಟು ಜನರಿಗೆ ಬಂದಿಲ್ಲ. ಅದಂತೂ ಕ್ಲಾರಿಟಿ ಕೊಡ್ತೀನಿ. ನೀವು ಬರುತ್ತೆ ಅಂತ ಹೇಳಿದ್ರಲ್ಲ, ಬಂದಿಲ್ಲ ಅಂದರೆ ಅದು ಹೌದು. ಯಾಕೆ ನಾನು ಬರುತ್ತೆ ಅಂತ ಹೇಳಿದಂದರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರು. ಸೊ ಗೃಹಲಕ್ಷ್ಮಿ ಯೋಜನೆ ಹದಿನೇಳನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ತೀವಿ, ಸಂಜೆಯಿಂದನೇ ಗೃಹಲಕ್ಷ್ಮಿಯರಿಗೆ ಉಚಿತ ಎರಡು ಸಾವಿರ ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ.
ಮೇ ಬಿ ಅದನ್ನು ನಾಳೆ ಅಥವಾ ನಾಡ್ದೊಳಗೆ ನಿಮಗೆ ರಿಲೀಸ್ ಮಾಡ್ತಾರೆ, ಹಣವನ್ನು ಖಾತೆಗೆ ಜಮಾ ಮಾಡ್ತಾರೆ. ಅದೊಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಯಾಕಂದರೆ ಅವರು ರಿಲೀಸ್ ಮಾಡ್ತೀವಿ ಅಂದರೆ ಡೆಫಿನೆಟ್ಲಿ ರಿಲೀಸ್ ಮಾಡ್ತಾರೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ತುಂಬ ಜನ ಏನು ಮಾಡ್ತಾ ಇದ್ರಿ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣನೇ ಕ್ಯಾನ್ಸಲ್ ಆಗೋಯ್ತು, ಯಾರಿಗೂ ಬಂದಿಲ್ಲ ಅಂತ ಒಂದು ಎರಡು ಮೂರು ಜನ ಕಮೆಂಟ್ ಮಾಡ್ತಿದ್ರಿ. ಅವರೆಲ್ಲ ಎತ್ಲ ಹೋಗ್ಬಿಟ್ಟಿದಾರೋ ಗೊತ್ತಿಲ್ಲ. ಸೊ ನಿಜವಾಗ್ಲೂ ಅವ್ರೀಗ ಕಮೆಂಟ್ ಮಾಡೋಕ್ಕೆ ಅವರು ಮೋಸ್ಟ್ಲಿ ಬದುಕಿದಾರೋ ಅಥವಾ ಹೋಗಿದಾರೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಕ ಮುಂಚೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬರದೇ ಇದ್ದಾಗ ಆ ಯೋಜನೆ ಕ್ಯಾನ್ಸಲ್ ಆಯಿತು, ಇನ್ನು ಮುಂದೆ ಬರಲ್ಲ, ನೀವು ಹೇಳ್ತಿರೋ ವಿಡಿಯೋನೇ ಫೇಕು, ಹಾಗೆ ಹೆಂಗೆ ಅಂತ ಕಮೆಂಟ್ ಮಾಡ್ತಾಯಿದ್ರಿ, ಏನೇನೋ ಭಾಷೆಗಳನ್ನು ಬೈತಾ ಇದ್ರಿ. ಈಗ ಹಣ ಬಂದಿದೆ, ಹಣವನ್ನು ಖರ್ಚು ಮಾಡಿರ್ತೀರಾ ಅಥವಾ ಮಾಡಲಿಕ್ಕೆ ನಿಮಗೆ ಮೆಸೇಜ್ ಮಾಡಲಿಕ್ಕೆ ಮುಖ ಇಲ್ವೋ ನಂಗೆ ಗೊತ್ತಿಲ್ಲ. ಸೊ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಅದಕ್ಕೊಬ್ರು ಕಮೆಂಟ್ ಮಾಡಿದರು, ಚೆನ್ನಾಗಿ ಫಸ್ಟು ಅಮೌಂಟ್ನ ತಗೊಂಡು ತಿಂದು ತೇಗಿರ್ತಾರೆ, ಈಗ ಮಾತಾಡೋಕ್ಕೆ ಮುಖ ಎಲ್ಲಿದೆ ಮೇಡಮ್, ಅದಕ್ಕೆ ಅವ್ರು ಕಮೆಂಟ್ ಮಾಡಿಲ್ಲ ಅಂತ. ಹಂಡ್ರೆಡ್ ಪರ್ಸೆಂಟ್ ನಿಜ. ಸೊ ದೇವರು ಹತ್ರ ಲೆಕ್ಕ ಇದ್ದೇ ಇರುತ್ತೆ, ನೀನು ಎಷ್ಟೇ ಹಾರಾಡಿದ್ರು ಆ ದೇವರು ಅನ್ನೋದು ಒಂದೊಂದು ದಿನಕ್ಕೆ ಕೆಳಮಟ್ಟಕ್ಕೆ ತಂದೇ ತಂದಿರ್ತಾನೆ. ಸೊ ಯಾರಿಗಾದರೂ ಅಷ್ಟೇ, ನಾನಾದರೂ ಅಷ್ಟೇ, ಇನ್ನೊಬ್ರು ಅಷ್ಟೇ, ಆದರೆ ಗೊತ್ತಿದ್ರೆ ಮಾತಾಡಬೇಕು, ಗೊತ್ತಿಲ್ಲದೆ ಸುಮ್ಮನೆ ಒಂದು ಏನೋ ಊಹಾಪೋಹಗಳನ್ನ ಹುಟ್ಟಿಸೋದು ಬಿಡಿ. ಯಾಕಂದರೆ ತುಂಬ ಜನಕ್ಕೆ ಗೃಹಲಕ್ಷ್ಮಿ ಅನ್ನೋ ಒಂದು ಯೋಜನೆ ಬಂದಾಳಿಂದ ಹೆಲ್ಪ್ಫುಲ್ ಆಗಿದೆ ಅನ್ನೋದು ನಾನು ಸ್ವತಃ ನೋಡಿರುವಂಥದ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಖಂಡಿತ ಹಣ ಬರುತ್ತೆ, ಇನ್ನು ಯಾರಿಗೂ ರಿಲೀಸ್ ಆಗಿಲ್ಲ ಅನ್ನೋದನ್ನು ನಾನು ಕ್ಲಾರಿಟಿ ಕೊಡ್ತೀನಿ ಸ್ನೇಹಿತರೆ. ಅನ್ನಭಾಗ್ಯ ಯೋಜನೆ ಹಣ ಮತ್ತೆ ರಿಲೀಸ್ ಆಗಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರಿಗಾರು ವೆಯ್ಟ್ ಲಾಸ್ ಜರ್ನಿ ಬೇಕಂದರೆ ದಯವಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ. ಸೊ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ, ಹಾಗೆಯೇ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನನ್ನ ಓನ್ ಎಕ್ಸ್ಪೀರಿಯನ್ಸಿಂದ. ನೀವು ನನಗೆ ನಾನು ನಾನು ವೆಯ್ಟ್ ಲಾಸ್ ಮಾಡಿಲ್ಲ ಸುಮ್ಮನೆ ಹೇಳ್ತಿದ್ದೀನಿ ಅನ್ಕೋಬೇಡಿ. ಯಾಕಂದ್ರೆ ನಾನು ಬಿಫೋರ್ ಹಾಗೆ ಆಫ್ಟರ್ ವೀಡಿಯೋಗಳನ್ನ ನೀವೇ ನೋಡಿದ್ರೆ ಸೊ ಹೌದು ಇವರು ವೆಯ್ಟ್ ಲಾಸ್ ಆಗಿದ್ದಾರೆ ಅದಕ್ಕೆ ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಐಡೆಂಟಿಫೈ ಆಗುತ್ತೆ. ಸೊ ಚೆಕ್ ಮಾಡಿ. ಸೊ ನಿಮ್ಗೆ ಯಾರು ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.